Hi friends, welcome to my channel. ಜನವರಿ 14 ಮಂಗಳವಾರ ಸಂಕ್ರಾಂತಿ ಹಬ್ಬದ ದಿನದ ವ್ಲಾಗು. ಮೊದಲಿಗೆ ವ್ಲಾಗ್ ಶುರು ಮಾಡೋಕ್ಕಿಂತ ಮುಂಚೆ ಸಮಸ್ತ ನಾಡಿನ ಜನತೆಗೆ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡೋಣ. ಗಂಟ್ಲು ನೋವು ಜಾಸ್ತಿ ಆಗ್ಬಿಟ್ಟಿದೆ. ಸಿಂಚುಮಾ ಹೊರಗಡೆ ಸೌಂಡ್ ಆಗ್ತಿದೆ, ಅದಕ್ಕೆ. ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡೋಣ. ಕಂಪ್ಲೀಟ್ sankranti vlog ಆಗಿರುತ್ತೆ. ಈ ವರ್ಷ ನಾನು ಏನೆಲ್ಲ ಮಾಡ್ತೀನಿ ಹಬ್ಬಕ್ಕೆ ಅಂತ ನೀವು ಕಂಪ್ಲೀಟಾಗಿ ನೋಡ್ಬೋದು. ಫಸ್ಟ್ ಟೈಮ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಾಮೆಂಟ್ ಕೂಡ ಮಾಡಿ. ಸರಿ ಫ್ರೆಂಡ್ಸ್, ನಾನು ಇವಾಗ ಮನೆಯೆಲ್ಲ ಕ್ಲೀನ್ ಮಾಡ್ಕೋಬೇಕು. ಸಿಂಚು ಜೊತೆ ಸೇರಿಕೊಂಡು ಅವಳು ಸಣ್ಣ ಪುಟ್ಟ ಹೆಲ್ಪ್ ಮಾಡಿಕೊಡ್ತಾಳೆ. ಅವಳು ಮೆಟ್ಲೆಲ್ಲ ನಮ್ಮ ಮನೇಲಿ ಮೆಟ್ಲೆಲ್ಲ ಒರೆಸ್ಬೇಕು ವೀಕ್ಲಿ ಒನ್ಸು ಒಬ್ಬೊಬ್ಬರು. ಹಂಗಾಗಿ ನಾವು ಇವತ್ತು ಒರೆಸ್ಬಿಡೋಣ ಅಂತ ಸಿಂಚು ಮೆಟ್ಲು ಒರ್ಸೋಕೆ ಹೋಗ್ತಿದ್ದಾಳೆ. ಇನ್ನು ಒಂದೊಂದೇ ಕೆಲಸ ಯಾರ್ಯಾರು ಫ್ರೀ ಆಗ್ತೀವೋ ಆ ಕೆಲಸ ಮಾಡೋಣ ಅಂದ್ಕೊಂಡಿದ್ದೀವಿ. ಬೇಗ ಬೇಗ ಮಾಡಿ ಪೂಜೆ ಮಾಡೋಣ ಅಂತ. ದೇವ್ರ ಪಾತ್ರೆ ರಾತ್ರಿ ತೊಳೆಯೋಕ್ಕಾಗಲಿಲ್ಲ. ಇನ್ನೊಂದು ಏನಂತ ಹುಣ್ಣಿಮೆ ತೊಳಿಬೇಡಿ ಅಂತಲೂ ಅಂದಿದ್ರು, ಅದೊಂದು ನೆನಪಾಯಿತು. ಅದಕ್ಕೆ ಅದಕ್ಕೆ ಸುಮ್ಮನೆ ಆಗ್ಬಿಟ್ಟೆ ಬೇಡ ಅಂತ. ಸರಿ ಫ್ರೆಂಡ್ಸ್, ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ ಆಯಿತಾ. ಕೆಲಸ ಎಲ್ಲ ಮುಗಿಸೋಣ. ಕೆಲಸದೇನು ಸಂದ ತೋರಿಸಲ್ಲ, ಕ್ಲಿಪ್ಪಿಂಗ್ಸ್ ಏನು ಹಾಕಲ್ಲ. ಬೇರೆ ಏನಾದರೂ ಹೊಸದಾಗಿ ಏನಾರು ಮಾಡೋವಂಥದ್ದಿದ್ರೆ ಕ್ಲಿಪ್ಪಿಂಗ್ಸ್ಗಳನ್ನ ಆ್ಯಡ್ ಮಾಡ್ತೀನಿ. ಸ್ವಲ್ಪ ಶಾರ್ಟ್ ವ್ಲಾಗ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ಹಬ್ಬದ್ದು ಆಯಿತಾ. ದಯವಿಟ್ಟು ವ್ಯೂ ಮಾಡಿ, ಲೈಕ್ ಮಾಡಿ, ವೈರಲ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರಿ, ಬಾಯ್ ಹೇಳ್ತಾಯಿದ್ದೀನಿ. ಸರಿ, ಎಲ್ಲರಿಗೂ ಮತ್ತೊಮ್ಮೆ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಅವರೆಕಾಯಿ ಸುಲ್ ಕೊಡ್ತಾ ಇದ್ದಾರೆ ಚಿಟ್ಟೆ ನೋಡಿ ಇಲ್ಲಿ. ಚಿಟ್ಟೆ ಹಾಯ್ ಮಾಡು ಕಂದ, ಮುದ್ದು ಮುಖ ತೋರ್ಸವ. ಅಯ್ಯೋ ಅಯ್ಯೋ ಅಯ್ಯೋ, ಸ್ಮೈಲ್. ಹಾಯ್ ಅನ್ನೋ ಹೆಂಗೆ ಮಾಡಿ. ಅವರ ಕಡಲೆಕಾಯಿ ಬೇಯಿಸಿ ತೊಳೆದಿಟ್ಟಿದ್ದೀನಿ. ಗೆಣಸು ಅಮ್ಮ ಕೊಟ್ಟು ಕಳ್ಸೈತೆ, ನನಗೆ ಇಷ್ಟು ಸಣ್ಣ ಗೆಣಸು ಇಷ್ಟ ಆಗಲ್ಲ. ಅದಕ್ಕೆ ದೇವರಾಜ್ ಹತ್ರ ಅವರೆಕಾಯಿನೂ ರಾತ್ರಿ ಪಾಪ ಹೇಳ್ದೆ, ಕತ್ಲಲ್ಲಿ ಅಷ್ಟು ಚೆನ್ನಾಗಿರೋ ಅವರೆಕಾಯಿ ಕೊಟ್ಟಿಲ್ಲ ಅವರು, ಯಾಮಾರ್ಸಿದ್ದಾರೆ. ಅದಕ್ಕೇ ಅವರೆಕಾಯಿ ಒಂದು ಅರ್ಧ kg ಬೇಯಿಸೋಕೆ ತರಿಸ್ತೀನಿ. ಇದಿಷ್ಟು ಪಲಾವು ಮತ್ತು ಸಾಂಬಾರು ಮಾಡೋಕ್ಕೆ ಹಲಸಿನಕಾಯಿ ಇದೆ, ಸಾಂಬಾರು ಮಾಡ್ತೀನಿ. ಈಗ ತಿಂಡಿಗೆ ಪಲಾವ್ ಮಾಡ್ತೀನಿ ಅವರೆಕಾಳು ಹಾಕಿ. ಬೇಯಿಸೋದಕ್ಕೆ ಸಪ್ರೇಟಾಗಿ ಈಗ ಬೆಳಕೊತ್ತು ಚೆನ್ನಾಗಿ ಹೊಸ್ದಾಗಿ ಬಂದಿರುತ್ತಲ್ಲ ಅವರೆಕಾಯಿ, ಅದನ್ನು ತರಿಸ್ಬಿಟ್ಟು ಬೇಯೋಕೆ ಹಾಕ್ತೀನಿ. ತಿನ್ನಲಿ ಬಿಡಿ, ಒಳ್ಳೆಯದು. ನೋಡಿ, ನೆನ್ನೆ ಅವರೆಕಾಯಿ ಚೆನ್ನಾಗಿರೋ ಸಿಕ್ಕಿದ್ದಿಲ್ಲ ಅಂತ ಗೆಣಸು.
ಮತ್ತು ಬೆಳ್ಳುಳ್ಳಿ ಖಾಲಿಯಾಗಿದ್ವು. 80 ರೂಪಾಯಿ ಕಾಲು ಕೆಜಿ ಆಗಿದೆ ಬರೀ ಫಾರಮ್ ಬೆಳ್ಳುಳ್ಳಿನೇ. ನಾಟಿ ಬೆಳ್ಳುಳ್ಳಿ 100 ರೂಪಾಯಿ, 120 ರೂಪಾಯಿ ಕಾಲು ಕೆಜಿ. ಅವರೆಕಾಯಿ ಬೇಯಿಸ್ಲಿಕ್ಕೆ. ದೇವರಾಜಿಗೆ ಗೆಣಸು ಕಾಯಲ್ಲ ಅಂದರೆ ತುಂಬಾ ಇಷ್ಟ. ಗೆಣಸಿನ ಟೈಮ್ ಬತ್ತಂದರೆ ವಾರದಲ್ಲಿ ಒಂದು 3-4 ಟೈಮ್ ತಂದೇ ಬಿಡ್ತಾರೆ. ಆಗ ದೇಹಕ್ಕೂ ಕೂಡ ತುಂಬ ಒಳ್ಳೆಯದು ಗೆಣಸು. ಹಾಗಾಗಿ ಅಮ್ಮ ಇದು ಚಿಟಾಣಿ ಪಲ್ಟಾಣಿ ಕೊಟ್ಟು ಕಳಿಸಿತ್ತಲ್ಲ, ಅದಕ್ಕೆ ಚೆನ್ನಾಗಿರೋ ತತ್ತೀನಿ ಅಂತ ಹೋಗಿದ್ರು. ಇವ್ರ ಪೂಜೆಗೆ ಇಲ್ಲಿ ಕಬ್ಬು ಎತ್ತಿಟ್ಟು ಇಲ್ಲಿ ಮಗಳು ಕೇಳಿದ್ಲು ಅಂತ ಎಲ್ಲ ನೀಟಾಗಿ ರೆಡಿ ಮಾಡಿ. ಹೆಂಗಿದೆಯೇ? ಹಾಂ, ಚೆನ್ನಾಯ್ತಾ? Thanks ಅಂತ ಹೇಳ ಅಪ್ಪಂಗೆ. Thank you so much ಅಂತಾಳೆ. ಹೆಂಗಂತೀವ? ಇವತ್ತು ಸಿಂಪಲ್ಲಾಗಿ, ಈಗ ಸೀಸನ್ ಅಲ್ವಾ, ಅವರೆಕಾಳು ಬಾತು ಮಾಡೇ ಇಲ್ಲ. ಅವರೆಕಾಳ್ದು ಏನೂ ರೆಸಿಪೀಸೇ ಮಾಡಿಲ್ಲ ಏನು ಈ ಸತಿ. ಈ ವರ್ಷ ಅವರೆಕಾಯಿ ಜಾಸ್ತಿ ಬಂದೂ ಇಲ್ಲ, ಸಿಕ್ಕಾಪಟ್ಟೆ ರೇಟು. ಇನ್ನು ನಮ್ಮ ಗಿಡದಲ್ಲಿ ಊರಲ್ಲಿ ಇನ್ನೂ ಹೂವು ಇನ್ನೂ ಕಾಯೇ ಬಿಟ್ಟಿಲ್ಲ, ಎಲ್ಲ ಮುಗಿಯೋ ಟೈಮಿಗೆ ಬರುತ್ತೋ ಏನೋ ಗೊತ್ತಿಲ್ಲ. ಅದಕ್ಕೆ ಫಸ್ಟ್ ಟೈಮ್ ಇವತ್ತು ಈ ವರ್ಷದಲ್ಲಿ ಅವರೆಕಾಳು ಪಲಾವ್ ಮಾಡ್ತಾ ಇರೋದು ನಾನು. ಸರಿ, ಇವಾಗ ಇವತ್ತು ಅವರೆಕಾಳು ಪಲಾವ್ ರೆಸಿಪಿನ ಸಿಂಪಲಾಗಿ ಶೇರ್ ಮಾಡ್ತೀನಿ, ಪೂರ್ತಿಯಾಗಿ ನೋಡಿ. ಹಾಗೆ ಈ ಥರ ನಾನು ಅವರೆಕಾಳು ಪಲಾವಿಗೆ ಮಾತ್ರ ಈ ರೀತಿ ಮಸಾಲಾನ ಹಾಕೋದು, ತುಂಬ ರುಚಿಯಾಗಿರುತ್ತೆ. ಇಲ್ಲಿ ನಾನು ಏನೇನು ಹಾಕ್ತಾಯಿದ್ದೀನಿ ಗೊತ್ತಾ? ಸ್ಪೈಸಸ್ಸು ಚಕ್ಕೆ, ಲವಂಗ, ಮೆಣಸು, ಏಲಕ್ಕಿ ಮತ್ತು ಜಾಯಿಕಾಯಿ ಹಾಕ್ತಾಯಿದ್ದೀನಿ ಸ್ವಲ್ಪ. ನೋಡ್ತಾ ಇರ್ಬೋದು ಜಾಯಿಕಾಯಿ, ಇದು ಜಾಯಿಕಾಯಿ ತುಂಬಾ ಟೇಸ್ಟ್ ಕೊಡುತ್ತೆ ಜಾಯಿಕಾಯಿ ಬಳಸೋದ್ರಿಂದ. ಹಾಗೆ ಶುಂಠಿ, ಹಸಿರು ಮೆಣಸಿನ್ಕಾಯಿ, ಒಂದೇ ಒಂದು ಸಣ್ಣ ಈರುಳ್ಳಿ, ಒಂದು ಟೊಮೆಟೊ, ಬೆಳ್ಳುಳ್ಳಿ, ಸಾಂಬಾರು ಸೊಪ್ಪು, ಪುದೀನ ಇದ್ದರೂ ಹಾಕೋಬೋದು ಆಯಿತಾ. ಸಾಂಬಾರು ಸೊಪ್ಪು, ಕಾಯಿ ತುರಿ, ಇದಿಷ್ಟನ್ನು ಪೇಸ್ಟ್ ಮಾಡ್ಕೊತೀನಿ. 1.5-2 ಗ್ಲಾಸ್ ಅಕ್ಕಿ ಹಾಕೋದಕ್ಕೆ ಇಷ್ಟು ಮಸಾಲೆ ಹಾಕಿದ್ದೀನಿ. ಅಂದರೆ ಒಂದು ಅರ್ಧ ಕೆ ಜಿಗೂ ಕಮ್ಮಿ ಅಕ್ಕಿ ಅಷ್ಟು ಹಾಕ್ತೀನಿ. ಅಂದರೆ ನೀವಿಷ್ಟು ಮಸಾಲ ಹಾಕಿ ಅರ್ಧ ಕೆ ಜಿ ಅಕ್ಕಿ, ಅರ್ಧ ಕೆ ಜಿ ಅಂತ ಬೀಳುತ್ತೆ, ಒಂದು ಸ್ವಲ್ಪ ಕಮ್ಮಿ ಬೀಳುತ್ತೆ ಅಷ್ಟೇ. ಅಷ್ಟಕ್ಕೆ ಇಷ್ಟು ಮಸಾಲೆ ಹಾಕಿದ್ರೆ ಸಾಕು. ಅದೇ ಅವರೆಕಾಳು ಪಲಾವಿಗೆ ಮಾತ್ರ ನಾನು ಇಷ್ಟು ಹಾಕೋ, ಈ ಥರ ಮಸಾಲೆ ಹಾಕೋದು ತುಂಬ ರುಚಿ ಕೊಡುತ್ತೆ. ಸರಿ ಫ್ರೆಂಡ್ಸ್, ಇದು ರುಬ್ಕೊಂಬಿಡೋಣ. ಸ್ವಲ್ಪ ಅರಿಶಿನ ಹಾಕೊಂಡು ರುಬ್ಕೊತೀನಿ. ಹಾಗೆ ಇಲ್ಲಿ ನಾನು 1.5 ಪಾವಷ್ಟು ಅವರೆಕಾಳನ್ನ ತಗೊಂಡಿದ್ದೀನಿ. ಹಾಗೆ ಒಂದು ಆಲೂಗೆಡ್ಡೆ. ಹಾಗೆ ಅವರೆಕಾಳು ಪಲಾವ್ಗೆ ಮೇಯ್ನಾಗಿ ಮೆಂತ್ಯ ಸೊಪ್ಪು ಒಂದು ಆಲೂಗೆಡ್ಡೆ ಹಾಕಿ ಮಾಡಿದ್ರೆ ಅದ್ರ ರುಚಿ ಇನ್ನೂ ದುಪ್ಪಟ್ಟಾಗತ್ತೆ. ಸಾಮಾನ್ಯ ಅವರೆಕಾಳು ಪಲಾವ್ ಮಾಡಿದ್ರೆ ಮೆಂತ್ಯ ಸೊಪ್ಪು ಇಲ್ಲ ಅಂದರೆ ಮಾಡೋಕ್ಕೆ ಹೋಗಲ್ಲ. ಅದಕ್ಕೋಸ್ಕರ ತುಂಬ ಸ್ಪೆಷಲ್ ರೆಸಿಪಿ ಇದು ನನಗೆ ಅಂತಲೇ ಹೇಳ್ಬೋದು. ಹಾಗಾಗಿ ನಿಮ್ಮ ಮುಂದೆ ಶೇರ್ ಮಾಡ್ತಾ ಇದ್ದೀನಿ. ಏನು ಗೊತ್ತಾ, ಒಮ್ಮೆ ಈ ರೀತಿ ಮೆಥಡಲ್ಲಿ ಮಾಡ್ಕೊಂಡು ತಿಂದು ನೋಡಿ, ನೀವು ಕಳೆದೇ ಹೋಗ್ತೀರಾ. ಯಾವಾಗಲೂ ಇದೇ ಥರ ಮಾಡುವಂತಾರೆ ನಿಮ್ಮ ಮನೆಗಳಲ್ಲಿ. ಈ ಥರ ಟೇಸ್ಟು ಬೇರೆ ನೀವೆಲ್ಲೂ ತಿಂದಿರಲ್ಲ ಅಂತ ಅನ್ಕೊಂತೀನಿ, ಅಷ್ಟು ರುಚಿಯಾಗಿ ಬರುತ್ತೆ. ಒಂದೊಂದು ಮನೇಲಿ ಒಂದೊಂದು ಥರ ಮಾಡ್ತಾರಲ್ವ, ನಾನೊಂದು 3-4 ಥರ ಪಲಾವ್ ಮಾಡ್ತೀನಿ, ಅದ್ರಲ್ಲಿ ಇದು ಒಂದು ರೀತಿ.
ಅವರೆಕಾಳು ಹಾಕ್ಬಿಡೋಣ. ಆಲೂಗೆಡ್ಡೆನೂ ಹಾಕ್ಬಿಡ್ತೀನಿ ಅದ್ರ ಜೊತೆಗೆ, ಫ್ರೈ ಆಗಲಿ. ಆ್ಯಕ್ಚುಲಿ ಆಲೂಗೆಡ್ಡೆ ನಮ್ಮನೇಲಿ ಬೆಳೆದಿರೋದು ತಂದಿದ್ರು ಕಿತ್ಕೊಂಡು. ಎಷ್ಟು ಚೆನ್ನಾಗಿದೆ ಅಂದರೆ ರುಚಿ ಹೇಳೋಕ್ಕೆ ಸಾಧ್ಯ ಇಲ್ಲ, ಮನೇಲಿ ಬೆಳೆದಿರೋದಲ್ವ. ಸಿಪ್ಪೆ ಸಮೇತ ಹಾಕೋಬೇಕು ಆಲೂಗೆಡ್ಡೆನ, ಅವಾಗಲೇ ರುಚಿ ಜಾಸ್ತಿ. ಚೆನ್ನಾಗಿ ವಾಶ್ ಮಾಡಿ. ಹಾಗೆ ಚೆನ್ನಾಗಿ ಮಸಾಲ ಫ್ರೈ ಮಾಡಿದ್ದೀನಿ, ಹಸಿ ವಾಸನೆ ಹೋಗೋ ಥರ. ಈಗ ಇದೇ ಗ್ಲಾಸಲ್ಲಿ 2 ಗ್ಲಾಸ್ ಅಕ್ಕಿ ಹಾಕಿದ್ದೀನಿ, 4 ಗ್ಲಾಸ್ ನೀರು ಹಾಕ್ತೀನಿ, 4.5 ಗ್ಲಾಸ್ ನೀರು ಹಾಕ್ತೀನಿ. ಯಾಕಂದರೆ ಅವರೆಕಾಳೆಲ್ಲ ಬೇಯೋದಕ್ಕೆ ಅರ್ಧ ಗ್ಲಾಸ್ ಎಕ್ಸ್ಟ್ರಾ.
ಉಪ್ಪಾಕಿದೆಯಾ?
ಹಾಗೆ ಇದೇನು ಬೆಳಗ್ಗೆ ಎದ್ದ ತಕ್ಷಣವೇ ಪೂಜೆ ಮಾಡೋದು ಬಿಟ್ಟು ತಿಂಡಿ ಮಾಡ್ತಾಯಿದ್ದಾರೆ ಅಂದ್ಕೋಬೇಡಿ.
ಸುಡುತ್ತೆ. ಮೆಣಸಿನ ಅವಳಿಗೂ ಹಾಕೋಡು ಉಪ್ಪಿನಕಾಯಿ.
ನಾನು 7ರಿಂದ ಎಷ್ಟು 8:30ಗೆಲ್ಲ ಲಾಸ್ಟ್ ಇತ್ತು ಟೈಮ್ ಪೂಜೆದು. ಹಾಗಾಗಿ ಸಂಜೆ ಪೂಜೆನೇ ಮಾಡೋಣ, ಇನ್ನು ಕಳಸೆಲ್ಲ ತೊಳೆದು ಪೂಜೆ ಎಲ್ಲ ಮಾಡ್ತೀನಿ ಅಂದರೆ ದೇವರಾಜು ಡ್ಯೂಟಿಗೆಲ್ಲ ಹೋಗ್ಬೇಕಲ್ವ, ಅವ್ರಿಗೆ ಟೈಮ್ ಕರೆಕ್ಟಾಗಿ ತಿಂಡಿ ಅಡುಗೆ ಆಗೋದಿಲ್ಲ. ಅದಕ್ಕೇ ತಿಂಡಿ ಮಾಡಿಬಿಟ್ಟೆ ಬೇಗನೆ ಎದ್ದು. ಹಾಗೆ ನನಗೂ ಹಸುಕೊಂಡು ಪೂಜೆ ಎಲ್ಲ ಮಾಡಲಿಕ್ಕೆ ಆಗೋದಿಲ್ಲ. ತಿಂಡಿ ತಿಂದುಬಿಟ್ರೆ ಆರಾಮ್ಸೆ ಸಂಜೆಗೆ ಪೂಜೆ ಮಾಡ್ಕೋಬೋದು. ಹಾಗಾಗಿ ಸಂಜೆ 6:30ಯಿಂದ 9 ಗಂಟೆವರೆಗೂ ಟೈಮ್ ಚೆನ್ನಾಗಿದೆ ಪೂಜೆ ಮಾಡಲಿಕ್ಕೆ. ಅಷ್ಟರೊಳಗಡೆ ನಾನು ಕೆಲಸ ಎಲ್ಲ ಮುಗಿಸಿ ಪೂಜೆಗೂ ಎಲ್ಲ ರೆಡಿ ಮಾಡಿಕೊಂಡು ಸಂಜೆ ಪೂಜೆನೇ ಮಾಡ್ಕೊತೀನಿ. ಈಗ sankranti ಹಬ್ಬದ ಸ್ಪೆಷಲ್ ಅವರೆಕಾಳು ಆಲೂಗೆಡ್ಡೆ ಮೆಂತ್ಯ ಸೊಪ್ಪಿನ ಪಲಾವ್ ರೆಡಿ ಆಯಿತು. ನೀವು ಒಮ್ಮೆ ಈ ಥರ ಟ್ರೈ ಮಾಡಿ ಟೇಸ್ಟ್ ಹೇಗೆ ಬಂತು ಅಂತ ನನಗೆ ಕಾಮೆಂಟ್ ಮೂಲಕ ತಿಳಿಸಿ. ಅದ್ಭುತವಾಗಿತ್ತು ರುಚಿ ಮಾತ್ರ, ಹೇಳಲಿಕ್ಕೆ ಸಾಧ್ಯ ಇಲ್ಲ, ಅಷ್ಟು ಚೆಂದ ಬಂದಿತ್ತು. ಹಬ್ಬದ ಅಡುಗೆ ಅಂದರೆ ಹಾಗೆ ಅಲ್ವಾ, ಹಬ್ಬಗಳಲ್ಲಿ ವಿಶೇಷವಾಗಿ ರುಚಿ ಬರುತ್ತೆ ಅಡುಗೆಗಳು. ನಾನು ಸುಮಾರು ಸಲ ಅದನ್ನು ಎಕ್ಸ್ಪೀರಿಯೆನ್ಸ್ ಮಾಡಿದ್ದೀನಿ, ನಿಮಗೂ ಹಾಗೆ ಅನ್ಸುತ್ತಾ ನನಗೆ ತಿಳಿಸಿ ಆಯಿತಾ. ಈಗ ಪಲಾವ್ ನಾನು ಸಹ ತಿಂಡಿ ತಿನ್ಕೊಂಡ್ಬಿಟ್ಟೆ.
ಈಗ ಅಡುಗೆ ಮನೆ ಕೆಲಸ ಮುಗಿಸಿದ್ದೀನಿ, ಪಾತ್ರೆ ಎಲ್ಲ ತೊಳೆದು ಸ್ಲ್ಯಾಬ್ ಎಲ್ಲ ಕ್ಲೀನ್ ಮಾಡಿದ್ದಾಯಿತು. ಅಮ್ಮನ ಮನೆಗೆ ಹೋಗಿ ಬರ್ತೀನಿ, ಯಾಕೆಂದರೆ ಅಮ್ಮ ಹಳಸಿನ್ಕಾಯಿ ಕೊಡ್ತೀನಿ ಅಂತಾರೆ ಸಂಜೆ. ಇವತ್ತು ಕಂಪ್ಲೀಟ್ ತುಂಬ ಇಷ್ಟ ಆಗುತ್ತೆ ನಿಮಗೆ ಅವರೆಕಾಳು ರೆಸಿಪೀಸ್ ಜೊತೆಗೆ sankranti ಹಬ್ಬದ ವ್ಲಾಗ್ ಆಯಿತಾ. ಸರಿ, ಈಗ ಅಮ್ಮನ ಮನೆಗೆ ಹೋಗಿ ಹಳಸಿನ್ಕಾಯಿ ಇಸ್ಕೊಂಬರ್ತೀನಿ.
ಹಾಗೆ ಗೆಣಸು, ಕಡಲೆಕಾಯಿ ಮತ್ತು ಎಲ್ಲನೂ ಅವರೆಕಾಳು ಎಲ್ಲನೂ ಬೇಯಿಸ್ಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ದೇವ್ರ ಪೂಜೆಗೆ ಎತ್ತಿಟ್ಬಿಟ್ಟು ನಾನು ಬರೀ ದೇವರಾಜಿಗೆ ಹೋಗ್ತಾರಲ್ವ ಅವರು ತಿನ್ನಲಿ ಅಂದ್ಬಿಟ್ಟೆ ಬೇಗ ಮಾಡ್ತಾಯಿದ್ದೀನಿ. ನಾನು ದೇವ್ರ ಪೂಜೆಗೆ ನೆಕ್ಸ್ಟ್ ಸಪ್ರೇಟಾಗಿ ಬೇಯಿಸಿ ದೇವ್ರ ಮುಂದೆಗೆ ಇಡ್ತೀನಿ. ಸ್ವಲ್ಪ ಸ್ವಲ್ಪ ಎತ್ತಿಟ್ಬಿಟ್ಟಿದ್ದೀನಿ ಅದಕ್ಕೋಸ್ಕರ. ಅದ್ರ ಜೊತೆಗೆ ಎಳ್ಬೀರು ಕೂಡ ರೆಡಿ ಮಾಡಿಟ್ಟೆ ನಾನು, ಇವತ್ತೇ ಮಾಡ್ಕೊಂಡಿದ್ದು ಅಲ್ವಾ, ಅದಕ್ಕೋಸ್ಕರ ಸಂಜೆ ಹೊತ್ತಿಗೆಲ್ಲ ಮಾಡಿಟ್ಬಿಡೋಣ ಅಂತ ಟೈಮ್ ಇದ್ದಾಗಲೇ ಹುರಿದು ರೆಡಿ ಮಾಡಿ ಎತ್ತಿಟ್ಕೊಂಡೆ. ಸಿಂಚು ಸ್ನಾನ ಮಾಡಿ ದೇವ್ರ ಪೂಜೆಗೆಲ್ಲ ರೆಡಿ ಮಾಡಿಕೊಂಡ್ಳು. ನಾನು ಅಷ್ಟರಲ್ಲಿ ಸ್ನಾನ ಮಾಡಿ ನಾನು ಪೂಜೆಗೆ ನೈವೇದ್ಯ ಎಲ್ಲ ರೆಡಿ ಮಾಡಿಕೊಂಡು ದೀಪ ಹಚ್ಚೋದೊಂದೇ ಬಾಕಿ ಇರೋದು. ಇಷ್ಟೆಲ್ಲ ಮಾಡೋದ್ರಲ್ಲಿ ಸಂಜೆ ಆಗಿದ್ದೇ ಗೊತ್ತಾಗಲಿಲ್ಲ. ಅಷ್ಟರಲ್ಲಿ ನಾನು ಪೂಜೆಗೆ ರೆಡಿ ಮಾಡಿಕೊಂಡೆ. ಅವಳು ಕಳಸ ಎಲ್ಲ ರೆಡಿ ಮಾಡಿಟ್ಟಿದ್ಲು, ಅದೇ ಹೂವು ಎಲ್ಲ ಮುಡಿಸಿ ದೀಪ ಹಚ್ಚೋದು ನನ್ನ ಕೆಲಸ, ನೈವೇದ್ಯ ಇಟ್ಟು ಅದನ್ನು ಮಾಡ್ಕೊಳ್ಳೋದ್ರಲ್ಲಿ ಚಿಟ್ಟೆನ ಸಿಂಚು ರೆಡಿ ಮಾಡ್ಲಿಕ್ಕೆ ಹೋದ್ಲು. ನಮ್ಮ ಬಿಲ್ಡಿಂಗಲ್ಲಿರೋರ್ಗೆ ಬೀರಿಸ್ಬಿಡ್ತೀನಿ ಚಿಟ್ಟೆ ಕೈಲಿ ಎಳ್ಳನ್ನ. ಸಿಂಪಲಾಗಿ ರೆಡಿ ಮಾಡಿದ್ವಿ ನಾವು. ಆದರೆ ನಮ್ಮ ಓನರ್ ಅವಳನ್ನ ಇಟ್ಕೊಂಡಿದ್ರು ಮನೇಲೇ, ಸ್ವಲ್ಪ ಹೊತ್ತು ಆಟಾಡ್ತಾಳೆ ಅಂತ. ಆದರೆ ಅವರು ಕೂಡ ಅವ್ರ ಮನೇಲಿ ಇದ್ದಿದ್ದ ಬಟ್ಟೆನ ಈ ಡ್ರೆಸ್ ಚೇಂಜ್ ಮಾಡಿ ಅವ್ರ ಮಗಳದ್ದು ಡ್ರೆಸ್ ಹಾಕಿ ಅವರೊಂದು ಡಿಫ್ರೆಂಟ್ ರಾಧೆ ಥರ ರೆಡಿ ಮಾಡಿ ನನಗೆ ಸರ್ಪ್ರೈಸ್ ಕೊಟ್ಟರು. ತುಂಬಾ ಇಷ್ಟ ಆಯಿತು ನನಗೆ. ಹೇಗೆ ಕಾಣಿಸ್ತಾ ಇದ್ದಾಳೆ ಚಿಟ್ಟೆ. ಇದು ಅವ್ರಿಗೆ thanks ಹೇಳ್ತೀನಿ ಮೂಲಕ ಮಮತಾ ಅವರು, ನಮ್ಮನೆ ಓನರ್, ತುಂಬ ಚೆಂದ ರೆಡಿ ಮಾಡಿದರು. ಜಡೆ ಬಿಲ್ಲೆ ಎಲ್ಲ ಹಾಕಿ. ಫಸ್ಟ್ ಟೈಮ್ ನಾನು ಸಿಂಚಿಗೂ ಸಹ ಇದೇ ಥರ ಈ ಥರ ಒಂದ್ಸಲಿನೂ ರೆಡಿ ಮಾಡಿರಲಿಲ್ಲ. ಚಿಟ್ಟೆಲಿ ನಾನು ಈ ಥರ ನೋಡ್ಲಿಕ್ಕೆ ತುಂಬ ಖುಷಿ ಆಗತ್ತೆ. ತುಂಬ ಮುದ್ದಾಗಿ ಕಾಣಿಸ್ತಾ ಇದ್ಲು ನನಗಂತೂ. ಇವಳೇನಾ ಅಂತ ಅನ್ನಿಸ್ಬಿಡ್ತು, ಯಾಕೆಂದರೆ ರೆಡಿ ಗೊತ್ತೇ ಇರಲಿಲ್ಲ, ನಾವು ಮನೇಲಿದ್ವಿ ಅವ್ರು ರೆಡಿ ಮಾಡಿ ಕರೆದಾಗ.
ಅವರೆಕಾಯಿ ಸ್ವಾಡ್ಗೆ ಮಾಡೋಣ ಅಂದ್ಕೊಂಡಿದ್ದೆ, ಹಳಸಿನ್ಕಾಯಿ ಹಾಕಿ. ಉಪ್ಸಾರಿದೆ ರಾತ್ರಿ ಮಾಡಿದ್ದು, ಹಾಗಾಗಿ ಅವರೆಕಾಯಿ ಇದೆ, ಹಾಗೇನೆ ಗೆಣಸಿದೆ, ಕಡಲೆಕಾಯಿ ಇದೆ. ಅದಕ್ಕೋಸ್ಕರ ಈಗ ಏನು ನಾನು ಮಾಡ್ತಾಯಿಲ್ಲ, ರೈಸ್ ಮಾಡ್ಕೊತೀವಿ ಸಾಂಬಾರಿಗೆ ಅಷ್ಟೇ. ಫ್ರೆಂಡ್ಸ್, ನೋಡಿದ್ರಿ ಅಲ್ವಾ sankranti ಹಬ್ಬದ ವ್ಲಾಗು. ಇವತ್ತು ನಮ್ಮನೆ ರಾಧೆ ಥರ ರೆಡಿ ಆಗಿಬಿಟ್ಟಿದ್ದಾಳೆ ಚಿಟ್ಟೆ. ಅವಳ ಮುಖಾಂತರ ನಿಮ್ಮೆಲ್ಲರ ಮನೆಗೂ ಎಳ್ಬೀರ್ತಾ ಇದ್ದೀನಿ.
ಇನ್ನೊಮ್ಮೆ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನ ತಿಳಿಸ್ತಾ ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಾವು ಈ ಇಡೀ ಇಡೀ ವರ್ಷ ನೀವು ಅಂದ್ಕೊಂಡಿರೋ ಆಸೆ ಆಕಾಂಕ್ಷೆಗಳು ಈಡೇರಲಿ, ಸಕಲ ಅಷ್ಟೈಶ್ವರ್ಯಗಳು ಪ್ರಾಪ್ತಿಯಾಗಲಿ ಅಂತ ಕೇಳ್ಕೊಳ್ತಾ ಭಗವಂತನಲ್ಲಿ ಇವತ್ತಿನ ಈ ಸಂಕ್ರಾಂತಿ ಹಬ್ಬದ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಬಾಯ್ ಬಾಯ್.